ನಮಸ್ತೆ friends, stocks in Kannada sixty four ಚಾನಲ್ಗೆ ನಿಮಗೆ ಸ್ವಾಗತ. ಕೆಲವೊಬ್ಬರು ಪೆನಿ ಹಾಗೂ ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ಗಳನ್ನು ಇಷ್ಟಪಡಲ್ಲ, ಯಾಕಂದರೆ ಅವುಗಳಲ್ಲಿ ವಾಲಿಟಿಲಿಟಿ ತುಂಬ ಇರುತ್ತೆ. ಹೀಗಾಗಿ ಅವ್ರೇನು ಮಾಡ್ತಾರೆ, ಮೀಡಿಯಮ್ ಹಾಗೂ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ಗಳನ್ನು ಸೆಲೆಕ್ಟ್ ಮಾಡ್ಕೊತಾರೆ. ಆಮೇಲೆ ಇನ್ನೊಂದು ವಿಷಯ, ಯಾರು ಮೀಡಿಯಮ್ ಹಾಗೂ ಲಾರ್ಜ್ ಕ್ಯಾಪ್ ಸೆಲೆಕ್ಟ್ ಮಾಡ್ಕೊತಾರಲ್ಲ ಅದರಲ್ಲಿ ಭಾಳಷ್ಟು ಜನ ನನ್ನ ಒಂದು ಅಂದಾಜಿನ ಪ್ರಕಾರ ಅವರು ಹೆಚ್ಚಿನ ಒಂದು ಬಂಡವಾಳವನ್ನು ಹೊಂದಿರ್ತಾರೆ. ಹೆಚ್ಚಿನ ಬಂಡವಾಳ ಹೊಂದಿರೋರಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ರಿಟರ್ನ್ ಬಂದರೆ ಅದೊಂದು ದೊಡ್ಡ ರಿಟರ್ನ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದೇ ದುಡ್ಡನ್ನು ಅವರು ಬ್ಯಾಂಕಲ್ಲಿ ಎಫ್ ಡಿ ಇಟ್ಟರೆ ಎಫ್ ಡಿ ಇಂಟ್ರೆಸ್ಟ್ ಬಂದ್ಬಿಟ್ಟು ಆರರಿಂದ ಏಳು ಪರ್ಸೆಂಟ್ ಇರುತ್ತೆ. ಇವರು ಶಾರ್ಟ್ ಟರ್ಮಲ್ಲೇ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಪ್ರಾಫಿಟ್ ಗೇನನ್ನು ಈ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ಗಳಲ್ಲಿ ಹಾಗೂ ಕೆಲವೊಂದು ಮೀಡಿಯಮ್ ಕ್ಯಾಪ್ ಸ್ಟಾಕ್ಸ್ಗಳಲ್ಲಿ ಗೇನ್ ಮಾಡ್ಕೊಂಡ್ಬಿಡ್ತಾರೆ. ಅಂಥ ಫಂಡಮೆಂಟಲಿ ಸ್ಟ್ರಾಂಗ್ ಇರತಕ್ಕಂತಹ ಒಂದು ಆರು ಸ್ಟಾಕ್ಸ್ಗಳನ್ನು ನಾನು ಇಲ್ಲಿ ಲಿಸ್ಟ್ ಮಾಡಿದ್ದೀನಿ. ಅವುಗಳು ಯಾವುವು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಅದರಲ್ಲಿ ಮೊದಲನೇ ಸ್ಟಾಕ್ ಬಂದು ಬಜಾಜ್ ಫೈನಾನ್ಸ್. ಇದು ಫೈನಾನ್ಷಿಯಲ್ ಸೆಕ್ಟರ್ಗೆ ಸಂಬಂಧಪಟ್ಟಂಥ ಒಂದು ಸ್ಟಾಕು. ಇದು ಹೈಯಿಂದ ಹದಿನೈದು ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಇನ್ನು ಎರಡನೇ ಸ್ಟಾಕ್ ಬಂದು ಹಿಂದೂಸ್ತಾನ್ ಯೂನಿಲಿವರ್. ಇದು ಹೈಯಿಂದ ಹದಿನಾರು ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಈ Hindustan Unilever F M C G ಸೆಕ್ಟರ್ಗೆ ಸಂಬಂಧಪಟ್ಟಂಥ ಒಂದು ಸ್ಟಾಕ್ ಆಗಿದೆ. ಇನ್ನು ನಮ್ಮ ಮೂರನೇ ಸ್ಟಾಕ್ ಬಂದು ಬ್ರಿಟಾನಿಯಾ ಇಂಡಸ್ಟ್ರೀಸ್ ಲಿಮಿಟೆಡ್. ಇದು ಹೈಯಿಂದ ಟ್ವೆಂಟಿ ತ್ರೀ ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಬ್ರಿಟಾನಿಯಾ ಇಂಡಸ್ಟ್ರೀಸ್ ಕೂಡ ಎಫ್ ಎಮ್ ಸಿ ಜಿ ಸೆಕ್ಟರ್ಗೆ ಸಂಬಂಧಪಟ್ಟಂಥ ಒಂದು ಸ್ಟಾಕು. ಇನ್ನು ನಾಲ್ಕನೇ ಸ್ಟಾಕ್ ಬಂದು ನೆಸ್ಲೆ ಇಂಡಿಯಾ ಲಿಮಿಟೆಡ್. ಇದು ಹೈಯಿಂದ ಹದಿನೆಂಟು ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಇದು ಎಫ್ ಎಮ್ ಸಿ ಜಿ ಸೆಕ್ಟರ್ಗೆ ಸಂಬಂಧಪಟ್ಟಂಥ ಒಂದು ಸ್ಟಾಕು. ಇನ್ನು ಐದನೇ ಸ್ಟಾಕ್ ಬಂದು ಅದಾನಿ ಪೋರ್ಟ್ಸ್. ಇದು ಹೈಯಿಂದ almost twenty four percent correction ಆಗಿದೆ. ಇದು ಪೋರ್ಟ್ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಥ ಒಂದು ಬಂದರು ವ್ಯವಹಾರಗಳಿಗೆ ಸಂಬಂಧಪಟ್ಟಂಥ ಒಂದು ಸ್ಟಾಕು. ಇಲ್ಲಿ ಹೆಸರೇ ಸೂಚಿಸುತ್ತೆ, ಇದು ಅದಾನಿ ಗ್ರೂಪ್ನವ್ರದ್ದು. ಇನ್ನು ನಮ್ಮ ಕೊನೆಯ ಸ್ಟಾಕ್ ಬಂದು ಬರ್ಜರ್ ಪೇಂಟ್. ಇದು ಹೈಯಿಂದ ಟ್ವೆಂಟಿ ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಇದು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದು ಪೇಂಟ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂಥ ಒಂದು ಸ್ಟಾಕ್ ಆಗಿದೆ. ಈ ಆರು ಸ್ಟಾಕ್ಸ್ಗಳು ಫಂಡಮೆಂಟಲಿ ಮತ್ತು ಟೆಕ್ನಿಕಲಿ ತುಂಬಾ ಸ್ಟ್ರಾಂಗ್ ಆಗಿದ್ದಾವೆ. ಇದರಲ್ಲಿ ನೀವು ಈಸಿಯಾಗಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ರಿಟರ್ನ್ನ ತೊಗೋಬೋದು. ನಾನು ಹೇಳಿದೆ ಅಂತ ಹೇಳ್ಬಿಟ್ಟು ನೀವು ಯಾವುದೇ ಸ್ಟಾಕ್ಸ್ಗಳನ್ನು ಒಂದೇ ಸರಿಗೆ ಬೈ ಮಾಡಲಿಕ್ಕೆ ಹೋಗಬೇಡ್ರಿ. ನೀವು ಸ್ಟಾಕ್ಸ್ಗಳನ್ನು ಬೈ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಒಂದು ಫೈನಾನ್ಷಿಯಲ್ ಅಡ್ವೈಸರ್ನ ಸಹಾಯ ತಗೊಳ್ಳಿ. ಆನಂತರ ನಿಮ್ಮದೇ ಆದಂಥ ಒಂದು ಸ್ಟಡಿ ಮಾಡಿ, ಆಮೇಲೆ ನಿಮ್ಮ ಬಂಡವಾಳವನ್ನು ಮಾರ್ಕೆಟಲ್ಲಿ invest ಮಾಡ್ಬೋದು. ನಾನು ಹೇಳಿದೆ ಅಂತ ಯಾವುದೇ ಸ್ಟಾಕ್ಸ್ಗಳ ಇದನ್ನು ರೆಕಮೆಂಡೇಷನ್ ಅಂತ ತಿಳ್ಕೊಬೇಡಿ. ಇದು ಕೇವಲ ಎಜುಕೇಷನ್ ಪರ್ಪಸ್ ವಿಡಿಯೋ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ತೆ.